Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಹಂಸಲೇಖ ಅವರ ಜೀವನಯಾನದಲ್ಲಿ ಇನ್ನೊಂದು ಹೆಜ್ಜೆಯನ್ನು ಮುಂದಕ್ಕೆ ನಾವು ಹೋಗೋಣ. ತ್ರಿವೇಣಿ ಚಿತ್ರದ ನೀನಾ ಭಗವಂತ ಗೀತೆ ಪಡೆದ ಖ್ಯಾತಿಯನ್ನು ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದೆ. ಇದಾದ ಮೇಲೆ ಹಂಸಲೇಖ ಅವರು ಸರಿಸುಮಾರು ಹದಿನಾರು ವರ್ಷ ಬ್ರೇಕಿಗೆ ಕಾಯಬೇಕಾಯಿತು. ಯಾಕೆ ಇಷ್ಟು ದೊಡ್ಡ ಅಂತರ ಅನ್ನೋದಕ್ಕೆ ಅನೇಕ ಕಾರಣಗಳಿದೆ. ಒಂದು, ಅವರು ರಂಗಭೂಮಿಯಲ್ಲಿ ಹೆಚ್ಚು ತೊಡಗಿಸ್ಕೊಂಡಿದ್ದು. ಆಮೇಲೆ ಕನ್ನಡ ಚಿತ್ರರಂಗದಲ್ಲಿ ಆಗ ಘಟಾನುಘಟಿ ಸಂಗೀತ ನಿರ್ದೇಶಕರು ಸಕ್ರಿಯವಾಗಿದ್ದ ಕಾಲ ಅದು. ಜಿ ಕೆ ವೆಂಕಟೇಶ್ ಇದ್ದರು, ಉಪೇಂದ್ರ ಕುಮಾರ್ ಇದ್ದರು, ವಿಜಯ ಭಾಸ್ಕರ್ ಇದ್ದರು, ರಾಜನ್ ನಾಗೇಂದ್ರ ಇದ್ದರು, ರಂಗರಾಯರಿದ್ದರು, ಹೀಗೆ. ಹಾಗಾಗಿ ಹೊಸಬ್ರಿಗೆ ಬರೋದಕ್ಕೆ ಅವಕಾಶವೇ ಇಲ್ಲ. ಅದೊಂಥರ ಕನ್ನಡ ಚಿತ್ರ ಸಂಗೀತದ ಸುವರ್ಣಯುಗ ಅದು. ಈ ನಡುವೆ ಒಂದು ಪ್ರೇಮ ತಪಸ್ವಿ ಅಂತ ಒಂದು ಸಿನಿಮಾ ಹಂಸಲೇಖ ಸಂಗೀತ ನಿರ್ದೇಶನ ಕೊಟ್ಟರು. ಅದು ಬಿ ಸರೋಜಾದೇವಿಯವರ ದೂರದ ಸಂಬಂಧಿ ರಮೇಶ್ ಅವರು ಈ ಚಿತ್ರವನ್ನು ನಿರ್ದೇಶನ ಮಾಡಿದರು. ಮುಂದೆ ಬಹಳ ಸಲ ಅವರು ಹೇಳ್ಕೊಂಡಾಗ ಹಂಸಲೇಖ ನಾನು ಇಂಟ್ರಡ್ಯೂಸ್ ಮಾಡಿದ್ದು ಅಂದಾಗ ಅಷ್ಟೊತ್ತಿಗೆ ಪ್ರೇಮಲೋಕ ಎಲ್ಲ ಈ ಸಿನಿಮಾ ಬಿಡುಗಡೆ ಆಗೋತ್ತಿಗೆ ಪ್ರೇಮಲೋಕ ಎಲ್ಲ ಯಶಸ್ವಿ ಆಗ್ಬಿಟ್ಟಿತ್ತು. ಹೀಗಾಗಿ ಬಹಳ ಜನ ನಕ್ಕಿದ್ರು, ಅವ್ರು ಇದೇನು ಹಿಂಗೆ ಹೇಳ್ತಾರೆ ಅಂಥೇಳಿ. ಈ ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಎಪ್ಪತ್ತೈದರವರೆಗೂ ಹಂಸಲೇಖ ಅವರ ವಿವೇಕ ರಂಗ ರಂಗ ನಾಟ ರಂಗತಂಡ ಬಹಳ ಯಶಸ್ವಿಯಾಗಿ ಸಕ್ರಿಯವಾಗಿತ್ತು. ಹಾಗಾಗಿ ಅದರ ಬಗ್ಗೆ ಏನು ಅವರು ಬೇರೆ ಕಡೆ ಯೋಚನೆ ಮಾಡೋ ಅವಕಾಶತೆ ಬಂದಿರಲಿಲ್ಲ. ಮೊದಲನೇ ಸಲ ಭದ್ರಾವತಿನಲ್ಲಿ ಇವರು ಸಾಮಾನ್ಯಕ್ಕೆ ಇವರು ಯಾವುದೇ ಊರಿಗೆ ಕ್ಯಾಂಪ್ ಹಾಕಿದ್ರು ಅಲ್ಲೊಂದು ಮೆರವಣಿಗೆ ಹೋಗೋರು. ಸೊ ಎತ್ತಿನ ಗಾಡಿ, ಹಸ ಎತ್ತು ಮತ್ತು ಜನಪದ ಇವನ್ನ ಈ ಅಲಂಕಾರಗಳನ್ನೆಲ್ಲ ಇಟ್ಕೊಂಡು ಇವ್ರು ಮೆರವಣಿಗೆ ಹೋಗೋರು. ಸ್ವಲ್ಪ ಇವರ ವಿರೋಧಿ ರಂಗ ಸಂಸ್ಥೆಯವರು ತೊಂದರೆ ಕೊಡೋದಕ್ಕೆ ಶುರು ಮಾಡಿದ್ರು. ಭದ್ರಾವತಿನ ಕ್ಯಾಂಪ್ನಲ್ಲಿ ಮೊದಲನೇ ಸಲ ಇವರಿಗೆ ಸಮಸ್ಯೆ ಉಂಟಾಯಿತು. ನಂಜನಗೂಡು ಕ್ಯಾಂಪ್ನಲ್ಲಂತೂ ಇವರ ಥಿಯೇಟರ್ಗೆ ಬೆಂಕಿ ಹಚ್ಚಿದ್ರು. ಇದರಲ್ಲಿ ಸಂಪೂರ್ಣ ಕಾಸ್ಟ್ಯೂಮ್ಸು, ಸೆಟ್ಟಿಂಗ್ಸು ಎಲ್ಲ ಸುಟ್ಟು ಹೋಯಿತು. ಎಲ್ಲದನ್ನು ಹೊಸದಾಗಿ ಮಾಡಬೇಕು ಅನ್ನುವ ಸಂದರ್ಭ ಬಂದಾಗ ಹಂಸಲೇಖ ನಿರ್ಧಾರ ಮಾಡಿದ್ರು, ರಂಗಭೂಮಿ ಸಾಕು, ಇನ್ನೇನಾದರೂ ಬೇರೆ ಮಾಡೋಣ ರಂಗಭೂಮಿಯಲ್ಲಿ, ಈ ಥರ ಪೈಪೋಟಿಯನ್ನು ಎದುರಿಸ್ಕೊಂಡು ಅಷ್ಟೊತ್ತಿಗಾಗಲೇ ಸಿನಿಮಾ ರಂಗಭೂಮಿಯನ್ನು ದೊಡ್ಡ ಪೈಪೋಟಿಯನ್ನು ಕೂಡ ಕೊಡ್ತಾ ಇತ್ತು. ಹಾಗಾಗಿ ಚಿತ್ರರಂಗದಲ್ಲಿ ಮಾಡಬಹುದೋ ಏನು ಅಂಥೇಳಿ ಇವರ ಕ್ಯಾಂಪ್ನ ಬಹಳ ಪ್ರಸಿದ್ಧವಾದ ನಾಟಕ ರಾಹುಚಂದ್ರ ಅಂಥೇಳಿ, ಚಂದ್ರ ನಾಯಕ್ ಅಂತ ಹೇಳಿ ಇಬ್ಬರು, ಚಂದ್ರ ಮತ್ತು ನಾಯಕ್ ಇಬ್ಬರು ಬೇರೆ ಬೇರೆ, ಇಬ್ಬರು ಸ್ನೇಹಿತರು ನಾವು ಅದನ್ನು ಸಿನಿಮಾ ಮಾಡ್ತೀವಿ ಅಂತ ಮುಂದಕ್ಕೆ ಬಂದರು. ರಾಹುಚಂದ್ರದ ಭಾಳ ಜನ ಗ ಗಮ್ ಗೊತ್ತಿದ್ರೆ ಗಮ ಅದು ಪೇಪರ್ನಲ್ಲಿ ಅದರ ಶೂಟಿಂಗ್ ಆರಂಭ ಆಗಿದ್ದು, ಸಿನಿಮಾ ಅನೌನ್ಸ್ಮೆಂಟು ಎಲ್ಲ ಬಂದಿತ್ತು. ಅದು ಹಂಸಲೇಖ ನಿರ್ದೇಶನ ಮಾಡಿದ ಸಿನಿಮಾ ಆಗಬೇಕಾಯ್ತು. ಬೇರೆ ಬೇರೆ ಕಾರಣದಿಂದ ನಿಂತು ಹೋಯಿತು. ರಾಹುಚಂದ್ರ ನಿಂತು ಹೋದ ಮೇಲೆ ಪ್ರಣಯ ಕಾವ್ಯ ಅಂತ ಒಂದು ಸ್ಕ್ರಿಪ್ಟ್ ಬರೆಯೋದಕ್ಕೆ ಶುರು ಮಾಡಿದ್ರು. ಈ ಪ್ರಣಯ ಕಾವ್ಯದ ಸ್ಕ್ರಿಪ್ಟು, ಈ ಪ್ರಣಯ ಕಾವ್ಯ ಕೂಡ ಇವರ ಕಂಪನಿ ನಾಟಕ, ಒಂದು ನಾಟಕದ ಸ್ಕ್ರಿಪ್ಟ್ ಅದು. ಈ ಜೋಗದ ಜಲಪಾತ ಸಮ್ಮೋಹಕ ಪ್ರೇಮ ಪ್ರತಾಪ ಅಂತ ಹೇಳಿ ಒಂದು ಹಾಡನ್ನು ಇವರು ಬರೆದಿದ್ರು. ಜೋಗವನ್ನು ಈಗ ನೀವು ಮುಂಗಾರು ಮಳೆಯಲ್ಲಿ ಹೆಂಗೆ ತೆಗೆದಿದ್ರು ಆ ವಿಶಿಷ್ಟ ಆ್ಯಂಗಲ್ನಲ್ಲಿ ಶೂಟ್ ಮಾಡೋದು. ಮುಂದೆ ಎಷ್ಟೋ ವರ್ಷದ ನಂತರ ಪ್ರತಾಪ್ ಸಿನಿಮಾದಲ್ಲಿ ಈ ಹಾಡು ಬಳಕೆ ಆಯಿತು. ಈ ಪ್ರಣಯ ಕಾವ್ಯ ಸ್ಕ್ರಿಪ್ಟಿಗೆ ಇವರು ಸ್ವಲ್ಪ ಚಿತ್ರರಂಗದಲ್ಲಿ ಅನುಭವ ಇರೋರಿದ್ದಾರೆ. ಯಾಕಂದರೆ ಒಂದು ಸಲ ರಾಹುಚಂದ್ರದ ಪೆಟ್ಟು ಬಿದ್ದಿತ್ತಲ್ಲ, ಹಾಗಾಗಿ ಚಿತ್ರರಂಗದಲ್ಲಿ ಅನುಭವ ಇರೋರದ್ದು ಯಾರದ್ದಾದರೂ ಸಹಾಯ ತೊಗೊಂಡ್ರೆ ಒಳ್ಳೆಯದು ಅಂಥೇಳಿ ಎನ್ ಎಸ್ ರಾವ್ ಅವ್ರನ್ನ ಭೇಟಿ ಮಾಡಿದ್ರು. ಮದ್ರಾಸ್ನ ಸ್ವಾತಿ ಹೋಟೆಲ್ನ ಐದನೇ ನಂಬರ್ ರೂಮ್ನಲ್ಲಿ ಇಬ್ಬರು ಎಷ್ಟು ನಕ್ಕಿದಾರೋ ಗೊತ್ತಿಲ್ಲ, ಆ ಕಡೆ ಈ ಕಡೆ ರೂಮ್ನವರು ಇವ್ರು ಯಾಕೆ ಹುಚ್ಚಿರ್ತಾರೆ, ಇವರಿಬ್ಬರೇ ಥರ ನಗ್ತಾ ಇದ್ದಾರೆ ಅಂಥೇಳಿ ಬಂದು ಬಾಗಿಲು ತಟ್ಟಿ ಅರ್ಥ ಆಗದೆ ವಾಪಸ್ ಹೋಗಿದ್ದು. ಅಲ್ಲೇ ಎನ್ ಎಸ್ ರಾವ್ ಅವರಿಗೆ ಹಂಸಲೇಖ ಅವರ ಆಲೋಚನಾ ದಾಟಿ ಇಷ್ಟ ಆಯ್ತು. ಇದರ ಏನೋ ಒಂದು ಕನ್ನಡ ಚಿತ್ರರಂಗಕ್ಕೆ ಹೊಸತನ ಕೊಡುತ್ತೆ ಅಂತಿತ್ತು. ಎನ್ ವೀರಸ್ವಾಮಿಯವರು ಅವ್ರಿಗೆ ಅಡ್ವಾನ್ಸ್ ಕೊಟ್ಟಿದ್ರು, ಮುಂದಿನ ಸಿನಿಮಾಗೆ ನೀವೇ ಸ್ಕ್ರಿಪ್ಟ್ ಮಾಡಿ ಅಂತೇಳಿ. ವೀರಸ್ವಾಮಿಯವರು ಎರಡು ಬಹಳ ಮುಖ್ಯವಾದ ಸಿನಿಮಾಗಳಿಗೆ ಆಗಾಗಲೇ ಎನ್ ಎಸ್ ರಾವ್ ಸ್ಕ್ರಿಪ್ಟ್ ಮಾಡಿಬಿಟ್ಟಿದ್ರು. ಕೂಡಿ ಬಾಳಿದರೆ ಸ್ವರ್ಗ ಸುಖ ಮತ್ತು ಭೂಲೋಕದಲ್ಲಿ ಯಮರಾಜಕ್ಕೆ ಸ್ಕ್ರಿಪ್ಟ್ ಮಾಡಿದರು. ಹಾಗಾಗಿ ಮುಂಗಾರು ಹಣವನ್ನು ಇಸ್ಕೊಂಡಿದ್ದವರು ಬೇರೆ ಬೇರೆ ರಂಗಭೂಮಿಯಲ್ಲಿ ಕೂಡ ಅವರು ಇದ್ದರು. ಹಾಗಾಗಿ ನಿಮ್ಮನ್ನು ನಾನು ವೀರಸ್ವಾಮಿಯವರು ಪರಿಚಯ ಮಾಡಿಸ್ತೀನಿ, ಇವರು ಸ್ಕ್ರಿಪ್ಟ್ ರೈಟರ್ ಅಂತ ಹೇಳಿ ಹೇಳ್ತೀನಿ ಅಂತ ಹೇಳಿದ್ರು. ಇದು ಮದ್ರಾಸಿಗೆ ಹೋದರೆ ನಾನು ನನ್ನ ಹೆಂಡತಿಯ ಅವಕಾಶ ಹಂಸಲೇಖ ಅವ್ರಿಗೆ ಸಿಕ್ತು. ಅವ್ರು ಹೇಳೋ ಹಾಗೆ ಬ್ಲೂ ಟೊಯೋಟಾ ಕಾರ್ನಲ್ಲಿ ಬಂದಿದ್ದು ವೀರಸ್ವಾಮಿಯವರಲ್ಲ, ravichandran. ಆ ಮೊದಲ ಇಂಪ್ರೆಷನ್ ravichandran ನೋಡಿದಾಗ ಹಂಸಲೇಖ ಅವ್ರಿಗೆ ಅನಿಸಿದ್ದೇನು ಅಂದರೆ, ಅಂದದ ಅರ್ಜೆಂಟ್ ಹುಡುಗ ಅವನು, ಇವನಿಗೆ ಆಗ್ಬಿಡ್ಬೇಕು ಸಿನಿಮಾ ಈ ಕ್ಷಣಕ್ಕೆ. ಬಂದು ಮಾತನಾಡಿ ನೋಡಿ, ಒರಿಜಿನಲ್ ಕತೆ, ತೆಲುಗು ಕತೆ ಅದು. ಇದು ಉದಯ್ ಶಂಕರ್ ಅವರಿಗೆ ಕೊಡಿಸಿದ ನೇನೋ ಮಾ ಆವಿಡ ಅನ್ನುವ ತೆಲುಗು ಸಿನಿಮಾದ ರೈಟ್ಸ್ ಇದು. ಇದು ನಿಮಗೆ ಒರಿಜಿನಲ್ ಗೊತ್ತಾಗದಾಗೆ ನಿಮ್ಮ ರೂಪದಲ್ಲಿ ನೀವು ಒಂದು ಸ್ಕ್ರಿಪ್ಟ್ ಮಾಡಿಕೊಡಿ ನನಗೆ ಅಂತ ಹೇಳಿದ್ರು.
ಸ್ವಾಗತ್ ಹೋಟೆಲ್ಲು ಸಾಮಾನ್ಯಕ ravichandran ಹಾಕ್ತಾ ಇದ್ದಿದ್ದು ಐದನೇ ನಂಬರ್ ರೂಮ್. ಇದು ಬಹಳ ಯಾವಾಗಲೂ ಹಂಸಲೇಖ ಅವರಿಗೆ ನೆನಪಿರೋದು, ಯಾಕೆಂದರೆ ಅವ್ರ ವೃತ್ತಿ ಜೀವನವನ್ನು ಬದಲಾಯಿಸಿದಂಥ ರೂಮ್ ಅದು. ಇಲ್ಲಿ ಎರಡು ಆಸ್ತಿ ಅವ್ರ ಹತ್ರ ಇದ್ದಿದ್ದು, ಒಂದು ಮುರುಕಲು ಗಿಟಾರು, ಇನ್ನೊಂದು ಇಂಕ್ ಪೆನ್ನು. ಇದನ್ನು ಇಟ್ಕೊಂಡು ಇಡೀ ತೆಲುಗು ಸಿನಿಮಾಕ್ಕೆ ಅವರು ಕನ್ನಡದ ಹೊಸ ರೂಪವನ್ನು ಕೊಟ್ಟರು. ಡಿ ರಾಜೇಂದ್ರ ಬಾಬು ಅವರು ಇದರ ನಿರ್ದೇಶಕರು, ಅವರು ರಂಗಭೂಮಿ ನಂಟಿನಲ್ಲಿರೋರು. ಹಂಸಲೇಖ ಅವರ ಸ್ಕ್ರಿಪ್ಟನ್ನೆಲ್ಲ ಕೇಳಿಬಿಟ್ಟು, ಇಲ್ಲ ತುಂಬ ಹೊಸ ಥರದಲ್ಲಿ ಮಾಡಿದ್ರಿ, ಆದರೆ ನಮ್ಮ ಪ್ರೊಡ್ಯೂಸರ್ ಒಪ್ಪಬೇಕಪ್ಪ, ಪ್ರೊಡ್ಯೂಸರ್ ಈ ಥರದ್ದು ನೀವು ಬದಲಾವಣೆ ಎಲ್ಲ ಒಪ್ತಾರ, ಅದು ನೀವು ಬಹಳ ಸೀರಿಯಸ್ ಕಥೆನೇ ತಮಾಷೆಗೆಲ್ಲ ಬದಲಾಯಿಸ್ಬಿಟ್ಟಿದ್ರೆ ನೀವು, ಅದನ್ನು ಅವ್ರಿಗೊಂದ್ಸಲ ಓದಿಸ್ಬಿಡಿ ಅಂತಂದರು. ಸ್ವಾಗತ್ ಹೋಟೆಲ್ ಹಂಸಲೇಖ ಊಟಕ್ಕೆ ಬಂದರೆ ಶ್ರೀನಾಥ್ ಅವ್ರಿಗೆ ಸಿಕ್ಕ. ಶ್ರೀನಾಥ್ ಅವ್ರಿಗೆ ಹೇಳಿದ್ರು, ಏನ್ರಿ ರೀ ವೀರಸ್ವಾಮಿ ಅದ್ರಿಗೆ ಸ್ಕ್ರಿಪ್ಟ್ ಓದ್ತಾ ಇದ್ರು, ಅವ್ರು ಯಾರು ಸ್ಕ್ರಿಪ್ಟ್ ಅಷ್ಟು ಸುಲಭಕ್ಕೆ ಓದ್ತಲ್ಲ, ಅದನ್ನು ಏನು ಅಂದ್ಕೊಂಡಿದ್ರು, ಅದು ಲಿಟ್ಮಸ್ ಟೆಸ್ಟ್, ಅದು ಲಿಟ್ಮಸ್ ಟೆಸ್ಟಲ್ಲಿ ಪಾಸ್ ಆಗಬೇಕಾದ್ರೆ ಎಂಟೆದೇ ಇರಬೇಕು ಅಂತ. ಸರಿ, ಮರುದಿನ ಹಂಸಲೇಖ ಲಿಟ್ಮಸ್ ಟೆಸ್ಟ್ಗೆ ಸಿದ್ಧರಾದರು. ಸ್ಕ್ರಿಪ್ಟಿನ ಜೊತೆಗೆ ಗಿಟಾರ್ ಹಿಡ್ಕೊಂಡು ಕೂತಿದ್ರು. ವೀರಸ್ವಾಮಿಯವರು, ಏನ್ರಿ ರೀ ಗಿಟಾರ್ ಯಾಕ್ರಿ ತಂದಿದ್ದೀರಾ ಅಂದರು. ಸರ್, ಮಧ್ಯದಲ್ಲಿ ಕೆಲವು ಹಾಡಿದೆ, ಅದನ್ನು ಹಾಗೆ ನಿಮ್ಗೆ ಹಾಡು ತೋರಿಸ್ತೀನಿ ಅಂದರು. ಇದು ಯಾವ ಹುಚ್ಚರಿ ಇದು, ಶಂಕರ್ ಗಣೇಶ್ ಆಗಲೇ ಟ್ಯೂನ್ ಕೊಟ್ಟಿದ್ದಾರೆ ಏನ್ರಿ ಏನ್ರಿ? ಇಲ್ಲ, ಶಂಕರ್ ಗಣೇಶ್ಗಿನ್ನೂ ಕೊಟ್ಟಿಲ್ಲ ಸರ್, ನಾವು ಸ್ಕ್ರಿಪ್ಟಲ್ಲೇ ಕೆಲವು ಹಾಡನ್ನು ಮಾಡಿದ್ದೀವಿ ನಾವು ಅಂತ ಹೇಳಿದ್ರು. ಅವರು ಬಹಳ ಎರಡು ಮನಸ್ಸಲ್ಲಿ ಆಯಿತು, ಅದು ಏನು ಓದ್ತೀರೋ ಓದ್ಕೊಳ್ಳಿ ಅಂತ ಅಂದರು. ಇವರು ಸ್ಕ್ರಿಪ್ಟ್ ಓದ್ತಾ ಓದುವಾಗ ಎಲ್ಲರೂ ನಗ್ತಾಯಿದ್ರು ಬೇರೆಯವರೆಲ್ಲ. ವೀರಸ್ವಾಮಿಯವರು ಮಾತ್ರ ಬಹಳ ಗಂಭೀರವಾಗಿ ಕೂತಿದ್ರು. ಆಮೇಲೆ ಗಿಟಾರ್ ಇಟ್ಕೊಂಡು ಯಾರೇ ನೀನು ಚೆಲುವೆ ನಿನ್ನಷ್ಟಕ್ಕೆ ಏಕೆ ನೀನು ನಗುವೆ ಹಾಡನ್ನು ಹಾಡಿದ್ರು ಒಂದ್ಸಲ. ವೀರಸ್ವಾಮಿ, ಚೆನ್ನಾಗಿದೆ ಅಲ್ರಿ ಟ್ಯೂನ್ ಇದು, ನೀವು ಪರವಾಗಿಲ್ರಿ, ಎಲ್ಲಿಂದ ಹುಡ್ಕೊಂಬಂದಿದ್ರಿ ಇವರನ್ನ, ನಂಗೆ ಗೊತ್ತಿರೋಂಗೆ ದಕ್ಷಿಣ ಭಾರತದಲ್ಲಿ ಹಿಂಗೆ ಹಾಡು ಬರೆಯೋರು ಟ್ಯೂನ್ ಮಾಡೋರು ಯಾರೂ ಇಲ್ಲ, ಒಬ್ಬರೇನೆ, ಇದೇನೋ ಹೊಸ ಪ್ರಾಣಿ ಇದೆ ನೋಡೋಣ ಇದು ಯಾರೇ ನಡೀಲಿ ಅಂತಂದರು. ಎರಡು ಸ್ಕ್ರಿಪ್ಟ್ ಆದಮೇಲೆ ರವಿಚಂದ್ರನ್ಗೆ ಕೊಡಿ ಅಂತಂದರು. ರವಿಚಂದ್ರನ್ನು ಕೆಲವು ಅಬ್ಜೆಕ್ಷನ್ಗಳನ್ನು ಮೊದಲೇ ಹೇಳಿದ್ರು. ಒಂದು, ನೀವು ನಾಟಕದಿಂದ ಬಂದವರು, ನಿಮ್ಗೆ ಹೀರೋಯಿಸಮ್ ಗೊತ್ತಾಗ್ತಾ ಇಲ್ಲ, ಇದು ಹೀರೋಯಿಸಮ್ಮೇ ಇಲ್ದಂಗೆ ಸ್ಕ್ರಿಪ್ಟ್ ಮಾಡಿದರೆ ನೀವು, ನಾಯಕನಿಗೊಂದು ಹೀರೋಯಿಸಮ್ ಬೇಕು, ನಂಗೆ ಕೆಲವು ಚೇಂಜಸ್ ಹೇಳ್ತೀನಿ. ಎರಡನೇದು, ಹಿಂಗೆ ಸ್ಕ್ರಿಪ್ಟಲ್ಲೆಲ್ಲ ಹಾಡು ಬರಿಬೇಡಿ ನೀವು, ನಾವು ಅದಕ್ಕೆ ಫಿಕ್ಸ್ ಆಗಿಬಿಡ್ತೀವಿ, ನನಗೆ ಹಾಡು ಹುಟ್ಟಬೇಕದು, ನೀವು ಮೊದಲೇ ಹಾಡು ಬರೆದ್ಬಿಟ್ರೆ ನಾನು ಕಂಪೋಸಿಷನ್ನು ಸೀನ್ ಕಂಪೋಸಿಷನ್ ಕೂಡ ಹಾಗೆ ಮಾಡಿಬಿಡ್ತೀನಿ. ಒಂದು ಕೆಲಸ, ಒಂದು ಕಂಡೀಷನ್ನು, ನಾನು ಶಂಕರ್ ಗಣೇಶ್ ಹತ್ರ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಹಾಡುಗಳೆಲ್ಲ ಬರೆದಿದ್ದೀರಿ ಅಂತ ಹೇಳ್ತೀನಿ, ಟ್ಯೂನ್ ಗೀನ್ ಮಾಡಿದ್ದೀನಿ ಅಂತ ಹೇಳ್ಬೇಡಿ, ಅವ್ರು ಡಿಸಪಾಯಿಂಟ್ ಆಗಿಬಿಡ್ತಾರೆ, ಅವ್ರ ಮ್ಯೂಸಿಕ್ ಡೈರೆಕ್ಟ್ರ್ ನೀವೆಲ್ಲ ತಿಳ್ಕೊಳ್ಳಿ ಅಂತಂದರು. ಸರಿ, ಮೊದಲನೇ ಟ್ಯೂನು ಶಂಕರ್ ಗಣೇಶ್ ಕೊಟ್ಟರು. ಹಂಸಲೇಖ ಎರಡು ಸ್ವಲ್ಪ ಯೋಚನೆ ಮಾಡಿ, ಸರ್ ಇದು ಕರ್ಜ್ ಸಿನಿಮಾ ಟ್ಯೂನ್ ಅಲ್ವಾ ಇದು ಅಂದರು. ಶಂಕರ್ ಗಣೇಶ್ ಪರವಾಗಿಲ್ವ, ಇವನಿಗೆ ಎಲ್ಲಿಂದ ತೆಗೆದಿದ್ದೀರೇನು ಗೊತ್ತಾಗತ್ತೆ ಅನ್ನೋದು ಅರ್ಥ ಆಗಿ, ಹ್ಞೂ ಆಯಿತು, ಅಲ್ಲಿಂದ ತುಂಬ ಚೇಂಜ್ ಇದೆಯಲ್ರಿ ಅಂತಂದರು. ಆಯಿತು ಅಂತ ಮಾಡಿ, ಇದು ಹೂವಿನ ಲೋಕವೇ, ರಾಯ್ತುರೈ ಆಯಿತು ಮಲಗೋಣ, ಅಕ್ಕಿಪೇಟೆ ಲಕ್ಕಮ್ಮ, ಈ ಥರದ ಎಲ್ಲ ಮೂರು ಹಾಡುಗಳು ಮುಗಿದ ಮೇಲೆ ರವಿಚಂದ್ರನ್ನೇ ಹೇಳಿದ್ರು, ನೋಡ್ರಿ ನಮ್ಮ ಲಿರಿಕ್ ರೈಟ್ರಿಗೂ ಏನೋ ಒಂಚೂರು ನಾಟಕ ಕಂಪ್ನಿಲಿದ್ದವ್ರು ಒಂಚೂರು ಹಾಡುಗೀಡು ಮಾಡ್ತಾರೆ, ಒಂದು ಹಾಡು ಮಾಡಿದ್ದಾರೆ, ನೀವು ಹೆಂಗೆ ಬೇಕಾದ್ರೂ ಬದಲಾಯಿಸಿ ನೋಡೋಣ, ಅದನ್ನು ಒಪ್ಪಿಗೆ ಆದರೆ ಇಟ್ಕೊಳ್ಳೋಣ ಅಂತಂದರು. ಸೊ ಆವಾಗ ಇವರು ಯಾರೇ ನೀನು ಚೆಲುವೆಯನ್ನು ಹಂಸಲೇಖ ಹಾಡಿದ್ರೆ ಶಂಕರ್ ಗಣೇಶನ್ ಬಹಳ ಇಷ್ಟ ಆಯ್ತು, ಚೆನ್ನಾಗಿದೆ ಟ್ಯೂನ್, ಇದನ್ನು ಇಟ್ಕೊಳ್ತೀನಿ ನಾನು ಅಂತ ಹೇಳಿ ಆ ಹಾಡನ್ನು ಆಯ್ಕೆ ಮಾಡಿಕೊಂಡ್ರು. ಹಂಸಲೇಖ ಹೇಳುವಾಗೆ ಅವರೇ ಸಂಗೀತ ನಿರ್ದೇಶನ ಮಾಡಿ ಗೀತರಚನೆ ಮಾಡಿದ ಮೊದಲ ಗೀತೆ ಅದೇನೆ, ಹೆಸರು ಶಂಕರ್ ಗಣೇಶ್ದೇ ಇದೆ. ಆಮೇಲೆ ಇದೆಲ್ಲ ಆದಮೇಲೆ ವೀರಸ್ವಾಮಿಯವರು ಹೇಳಿದ್ರು, ಇವನು ಒಂದು ಐದು ವರ್ಷದಿಂದ ಸಿನಿಮಾ ಮಾಡ್ತಾ ಇದ್ದಾನೆ, ಯಾವುದೋ ಒಂಥರ ಇಂಡಸ್ಟ್ರಿಲಿ ನಿಲ್ತಾ ಇಲ್ಲ, ಒಂದು ಕೆಲಸ ಮಾಡಿ, ನೀವು ಹೇಗಿರು ಹಾಡು ಟ್ಯೂನು ಎಲ್ಲ ಮಾಡ್ತೀನಿ ಅಂತೀರಲ್ಲ, ಒಂದು ಕನ್ನಡದ ಮೇಲೆ ಒಂದು ಹಾಡು ಹಾಕ್ಬಿಡಿ, ಆ ಕನ್ನಡದ ಹಾಡಿಂದಾರಿ ಒಂದು ಬದುಕಳ್ಳಿ ನೋಡೋಣ ಅಂತಂದರು. ಕರುನಾಡ ತಾಯಿಯ ಸದಾ ಚಿನ್ಮಯಿನ ಕೊನೆ ಕ್ಷಣದಲ್ಲಿ ಹಂಸಲೇಖ ಈ ಸಿನಿಮಾಕ್ಕೆ ಸೇರಿಸಿದ್ರು. ರವಿಚಂದ್ರನ್ನು ನಂಬುವ ಹಾಗೆ ಒಂದು ಸಲ ರವಿಚಂದ್ರನ್ ಹತ್ರನ ಹೇಳಿದರು, ಕರುನಾಡ ತಾಯಿಯೇ ಆ ಸಿನಿಮಾ ಕೈ ಹಿಡೀತು, ನಾನು ನನ್ನ ಹೆಂಡತಿ ಒಂದು ದೊಡ್ಡ ಇದು ಸೃಷ್ಟಿ ಆಯಿತು. ಇದು ಗಾಂಧಿನಗರದಲ್ಲೆಲ್ಲ ಒಂದು ಬಹಳ ದೊಡ್ಡ ಸುದ್ದಿ ಆಯಿತು, ಗೀತರಚನೆಕಾರರೇ ಸಂಗೀತ ನಿರ್ದೇಶಕರು ಆಗುವ ಬಹಳ ದೊಡ್ಡ ಉದಾಹರಣೆ ಅಂತೇಳಿ. ಹಂಸಲೇಖ ತುಂಬ ನೆನಪು ಮಾಡಿಕೊಳ್ಳುವ ವ್ಯಕ್ತಿ ಬಿ ಎಲ್ ವೇಣು. ಜನಾರ್ದನ ಹೋಟೆಲ್ನಲ್ಲಿ ವೇಣು ಇದ್ದರು. ಹಂಸಲೇಖ ನೆಕ್ಸ್ಟ್ ಡೇ ಬರುವಾಗ, ನೋಡಿ ಹಂಸಲೇಖ, ನೀವೊಂದು ದಾಖಲೆ ಸೃಷ್ಟಿ ಮಾಡ್ತಾಯಿದ್ದೀರಿ, ಈ ದಾಖಲೆ ನೀವೇ ಮುರಿಬೇಕಾಗತ್ತೆ, ಇನ್ಯಾರೂ ಮುರಿಯೋಕ್ಕಾಗಲ್ಲ. ಇದುವರೆಗೂ ನನಗೆ ಗೊತ್ತಿರೋ ಹಂಗೆ ಭಾರತದಲ್ಲಿ ಕ ಗೀತರಚನೆ ಮತ್ತು ಸಂಗೀತ ಸಂಯೋಜನೆ ಮಾಡಿದವರು ಯಾರೂ ಇಲ್ಲ, ಇದನ್ನು ಇನ್ನೂ ಮಾಡಿಲ್ಲ. ನಾನು ನನ್ನ ಹೆಂಡ್ತಿನಲ್ಲಿ ಬರೀ ಗೀತರಚನೆಕಾರರಷ್ಟೇ. ಆವಾಗಲೇ ಹಮ ಬೈಯಲ್ ವೇಣು ಈ ಮಾತನ್ನು ಹೇಳಿದರು. ಹಂಸಲೇಖ ಹೇಳಿದ್ರು, ನಾನು ಪ್ರೇಮಲೋಕ ಬಂದ ಮೇಲೆ ಭಾಳ ಜನ ಹೊಗಳಿದ್ದಾರೆ, ಆದರೆ ಪ್ರೇಮಲೋಕ ಬರೋಕ್ಕೆ ಮುಂಚೆ ಬಿ ಎಲ್ ವೇಣು ಈ ಮಾತು ಹೇಳಿದರು, ನಂಗೆ ಅದು ಬಹಳ ಮುಖ್ಯವಾದದ್ದು ಅಂತ ಹೇಳಿ. ರವೀಂದ್ರನಾಥ್ rajnikanth ಗೆಳೆಯರ ಗುಂಪಿನಲ್ಲಿದ್ದಂಥವರು. ರವೀಂದ್ರನಾಥ್ ಒಂದು ಸಿನಿಮಾ ಮಾಡಿದ್ರು, ಹೆಣ್ಣೆ ನಿನಗೇನು ಬಂಧನ ಅಂತೇಳಿ. ಇದಕ್ಕೆ ಕತೆ, ಚಿತ್ರಕಥೆ, ಸಂಭಾಷಣೆ, ಗೀತರಚನೆ, ಸಂಗೀತ ಇಷ್ಟನ್ನು ಹಂಸಲೇಖ ಮಾಡಿದ್ರು. ನಾನು ನನ್ನ ಹೆಂಡತಿ ದೊಡ್ಡ ಹೆಸರನ್ನು ಮಾಡಿದರೂ ಕೂಡ ಈ ಸಿನಿಮಾ ಬಂದಿದ್ದು ಗೊತ್ತಾಗಲಿಲ್ಲ, ಹೋಗಿದ್ದು ಗೊತ್ತಾಗಲಿಲ್ಲ. ಈಗಲೂ ಈ ಹಂಸಲೇಖ ಎರಡನೇ ಸಿನಿಮಾ ಯಾವುದು ಅನ್ನೋದು ಭಾಳ ಜನಕ್ಕೆ ಗೊತ್ತಿಲ್ಲ. ಹಂಸಲೇಖ ಅವ್ರಿಗೆ ಇಷ್ಟು ಒಳ್ಳೆ ಟ್ಯೂನ್ ಕೊಟ್ಟಿದ್ದೀನಿ, ಇಷ್ಟು ಒಳ್ಳೆ ಕತೆ ಇದೆ, ಇದು ಯಾಕೆ ಓಡ್ತಾ ಇಲ್ಲ ಇದು ಅಂತ ಹೇಳಿ ಮದ್ರಾಸ್ನಲ್ಲಿ ಚೋಳ ಹೋಟೆಲ್ ಅಂತ ಇದೆ, ಅದರೊಂದು ಬೀಡ ಅಂಗಡಿ. ಬೀಡ ಅಂಗಡಿಯಲ್ಲಿ ಹಂಸಲೇಖ ಮತ್ತು ರವೀಂದ್ರನಾಥ್ ಮಾತಾಡ್ತಾ ಕೂತಿರುವಾಗ ಅಲ್ಲಿಗೆ rajnikanth ಬರ್ತಾರೆ. rajnikanth ಮತ್ತು ರವೀಂದ್ರನಾಥ್ ಬಹಳ ಕ್ಲಾಸ್ಮೇಟ್ಸು ಆಗಿದ್ದರಿಂದ ಅವ್ರಿಗೆ ಬಹಳ ಸಲಿಗೆ ಕೂಡ ಇತ್ತು ಅವ್ರಿಗೆ. ರವೀಂದ್ರನಾಥ್ ಮತ್ತು rajnikanth ನಡುವೆ ಎಷ್ಟು ಸ್ನೇಹ ಅಂದರೆ, ಅವರು ಅಪರಂಜಿ ಅನ್ನೋ ಸಿನಿಮಾಕ್ಕೆ rajnikanth ಬಹಳ ವಿಶೇಷ ಪಾತ್ರದಲ್ಲಿ ಅಭಿನಯಿಸಿದರು. ಸೊ ರಜನಿಕಾಂತ್ಗೆ ರವೀಂದ್ರನಾಥ್ ಪರಿಚಯ ಮಾಡಿಕೊಟ್ರು, ಇವರು ಹಂಸಲೇಖ ಅಂತ ಹೇಳಿ ಹೀಗೆ ಗೀತರಚನೆಗೆ ಸಂಗೀತ ಎಲ್ಲ ಮಾಡ್ತಾಯಿದ್ದಾರೆ, ಈ ಸಿನಿಮಾ ಮಾಡಿದ್ರು. rajnikanth ಅವ್ರದ್ದೇ ಒಂದು ಸ್ಟೈಲ್, rajnikanth ಸ್ಟೈಲ್ ಯೋಚನೆ ಮಾಡ್ಕೋಬೇಕಂತ ನಾನು ಹೇಳೋದಲ್ಲ. ಹಂಸಲೇಖ ಮುಖ ನೋಡಿದ್ದೀನಿ ನಾನು ಸಿನಿಮಾನ, ಗೆಲ್ಲಲ್ಲ ನೀವು ಇಂಡಸ್ಟ್ರಿನಲ್ಲಿ, ಯಾಕೆ ಸರ್ ಹಿಂಗೆ ಹೇಳ್ತಾ ಇದ್ದೀರಿ? ನೋಡ್ರಿ, ರಾಷ್ಟ್ರಪತಿ ಭವನ್ ಎದುರುಗಡೆಗೆ ಎಲ್ಲರೂ ಕವಾಯತ್ ಮಾಡ್ತಾ ಇರ್ತಾರೆ, ಠಕ್ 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 ಅಂತ ಜನ ನೋಡ್ತಾ ಇರ್ತಾರೆ. ಅಲ್ಲಿ ಒಬ್ಬ ಸಿಪಾಯಿ ನೀವು ಐಡೆಂಟಿಫೈ ಮಾಡ್ತೀರಾ? ಸಾಧ್ಯವೇ ಇಲ್ಲ, ಯಾಕಂದ್ರೆ ಎಲ್ಲ ಒಂದೇ ಥರ ಕಾಣ್ತಾ ಇರ್ತಾರೆ. ಅದ್ರ ಯಾವನೋ ಒಬ್ಬನು ಬಲಕ್ಕೆ ಹಾಕೋ ಕಾಲಿ ಎಡಕ್ಕೆ ತಿರುಗಿಸ್ಲಿ, ಎಲ್ಲರೂ ಅವನನ್ನು ನೋಡ್ತಾರೆ, ಇವನು ಏನೋ ಬೇರೆ ಮಾಡ್ತಾ ಇದ್ದಾರೆ ಅಂತ. ನೋಡ್ರಿ, ಇದು ನಾಟಕದ ರಂಗ ಅಲ್ಲ, ಇದು ಸಾಹಿತ್ಯ ಲೋಕ ಅಲ್ಲ, ಇದು ಸಿನಿಮಾ. ಇದು ಸಿನಿಮಾದಲ್ಲಿ ಬೇರೆ ಮಾಡಿದ್ರೆ ಮಾತ್ರ ಜನ ನಿಮ್ಮನ್ನು ಗುರುತಿಸ್ತಾರೆ. ಎಲ್ಲರ ಥರನೂ ನೀವು ಮಾಡ್ತಾಯಿದ್ರೆ ಯಾರು ನಿಮ್ಮನ್ನು ಗುರುತಿಸಲ್ಲ. ಸೊ ಈ ಗ್ರಾಮರ್ ಗೊತ್ತಿಲ್ಲದೆ ಮಾಡಿದ್ರೆ ಅದು ಮಿಸ್ಟೇಕ್ ಆಗುತ್ತೆ. ಅದು ಆದರೆ ಗ್ರಾಮರ್ ಗೊತ್ತಿದ್ದು ಮಾಡೋ ತಪ್ಪಿದೆಯಲ್ಲ, ಅದು ಎಕ್ಸ್ಪೆರಿಮೆಂಟ್ ಆಗುತ್ತೆ. ನಿಮ್ಗೆ ಸಂಗೀತ ಚೆನ್ನಾಗಿ ಗೊತ್ತು, ರಾಗಗಳು ಗೊತ್ತು, ಇನ್ಸ್ಟ್ರೂಮೆಂಟ್ಸ್ ಗೊತ್ತು, ಎಲ್ಲ ವಾದ್ಯಗಳನ್ನು ನೀವು ನುಡಿಸ್ತೀರಿ. ಇದು ಎಲ್ಲವನ್ನು ಗೊತ್ತಿದ್ದನ್ನು ಮುರಿದ್ರೆ ನೀವು ಕನ್ನಡ ಚಿತ್ರರಂಗಕ್ಕೆ ನಿಜವಾಗ್ಲೂ ಒಂದು ಹೊಸದು ಸಿಕ್ಕತ್ತೆ ಅಂತ ಹೇಳಿದ್ರು. ಹೀಗೆ ಬಂದಿದ್ದು ಪ್ರೇಮಲೋಕ. ಪ್ರೇಮಲೋಕ ಇತಿಹಾಸ ಸೃಷ್ಟಿ ಆಗುವುದರ ಹಿಂದೆ ಒಂದು ಬಹಳ ವಿಶೇಷವಾದ ಸಂಗತಿ ನಾನು ಗುರುತಿಸಿದ್ದೇನು ಅಂತಂದರೆ, ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರು ಈ ಎರಡು ವರ್ಷಗಳಲ್ಲೇ ಹದಿನಾರು ಜನ ಹೊಸ ಸಂಗೀತ ನಿರ್ದೇಶಕರು, ಕನ್ನಡ ಬೇರೆ ಬೇರೆ ಭಾಷೆಯ ಸಂಗೀತ ನಿರ್ದೇಶಕರು ಕನ್ನಡಕ್ಕೆ ಬಂದಿದ್ದಾರೆ. ಅದರಲ್ಲೂ ಕೂಡ ಅತಿ ಬೇಡಿಕೆಯಲ್ಲಿದ್ದ ಸಂಗೀತ ನಿರ್ದೇಶಕರು ಯಾರು ಅಂದರೆ ವಿಜಯಾನಂದ್ ಮತ್ತು ಶಂಕರ್ ಗಣೇಶ್ ಆ ಕಾಲದಲ್ಲಿ. ಅಂದರೆ ನಿಮಗೆ ಟ್ರೆಂಡ್ ಚೇಂಜ್ ಆಗ್ತಾಯಿತ್ತು, ಜನ ಒಂದು ಹೊಸದನ್ನು ಬಳಸ್ತಾ ಇದ್ರು. ಇದರ ನಡುವೆ ಮಲೆ ಮಾರುತ ವಿಜಯ ಭಾಸ್ಕರ್ ಸಿನಿಮಾ ಆ ಕಾಲದಲ್ಲೇ ಬಂತು, ಜಿ ಕೆ ವೆಂಕಟೇಶ್ ಅವರ ಹೊಸನೀರು ಸಿನಿಮಾ ಆ ಕಾಲದಲ್ಲೇ ಬರ್ತಾ ಇತ್ತು, ಮೈಸೂರು ಮಲ್ಲಿಗೆ ಸಿ ಅಶ್ವಥ್ ಪ್ರಯೋಗ ಹೆಚ್ಚು ಕಮ್ಮಿ ಇದೇ ಕಾಲದಲ್ಲಿ ನಡೆದಿತ್ತು. ಹೀಗಾಗಿ ಕನ್ನಡ ಚಿತ್ರರಂಗಕ್ಕೆ ಏನೋ ಒಂದು ಹೊಸದು ಬೇಕಿತ್ತು. ಪ್ರೇಮಲೋಕದ ಯಶಸ್ಸಿನ ಹಿಂದೆ ಇಷ್ಟೆಲ್ಲ ಕಥೆ ಇದೆ. ಮತ್ತು ನಿಮಗೆ ಆ ಗ್ರಾಫನ್ನು ನೋಡಿದ್ರೆ ಎಂಬತ್ತೆರಡರಿಂದ ಎಂಬತ್ತಾರರವರೆಗೆ ravichandran ಎಂಟು ಸಿನಿಮಾ ಬಂದರೆ, ಎಂಬತ್ತಾರರಿಂದ ತೊಂಬತ್ತನೇ ಇಸ್ವಿವರೆಗೆ ಹದಿನೈದು ಸಿನಿಮಾ ಬಂದಿದೆ ನಾಲ್ಕೇ ವರ್ಷದಲ್ಲಿ. ಈ ಬಿಗ್ ಜಂಪ್ ಇದೆಯಲ್ಲ, ಇದರ ಹಿಂದೆ ravichandran ಮತ್ತು ಹಂಸಲೇಖ ಕಾಂಬಿನೇಷನ್ ಕನ್ನಡದಲ್ಲಿ ವರ್ಕ್ ಆಗಿತ್ತು. ಪ್ರೇಮಲೋಕ ಒಟ್ಟು ಹಾಡುಗಳನ್ನು ಇಟ್ಕೊಳ್ಳುವಾಗ ಅದು ಯಾಕೆ ಗೆಲ್ತು ಅನ್ನೋದಕ್ಕೆ ತುಂಬ ಕಾರಣಗಳನ್ನು ಹೇಳ್ಬೋದು. ಅದರಲ್ಲಿ ಅಲ್ಲಿಂದ ಇಲ್ಲಿಂದ ತಂದಿರೋ ಟ್ಯೂನ್ಗಳ ಬಗ್ಗೆ ತುಂಬ ಹೇಳ್ತಾರೆ. ಒಂದೇ ಟ್ಯೂನ್ ಒರಿಜಿನಲ್ ಗ್ರೀಸ್ ಟು ಇಂದ ತಂದಿರೋದು. ಗ್ರೀಸ್ ಟು ಹಂಸಲೇಖ ಪ್ರೇಮಲೋಕಕ್ಕೆ ಇನ್ಸ್ಪೈರ್ ಕೊಟ್ಟಂಥ ಚಿತ್ರ ಅದು. Who is this guy ಅಂತ, ಅದರಲ್ಲಿ ಯಾರಿವನು ಈ ಮನ್ಮಥನು ಆ ಹಾಡು ಅಲ್ಲಿಂದ ಇನ್ಸ್ಪೈರ್ ಆಗಿದ್ದು. ಅದು ಒರಿಜಿನಲ್ ಟ್ಯೂನಲ್ಲಿ ಕೂಡ ತುಂಬ ಹೋಲಿಕೆ ಇದೆ. ಬಟ್ ಯಾರಿವನು ಈ ಮನ್ಮಥನು ಚಿತ್ರೀಕರಣ ಇದೆಯಲ್ಲ, ಅದು ಬಹಳ ಅದ್ಭುತವಾಗಿದೆ. ಸೊ ಅದರ ಬೈಕ್ಗಳು ಚಲಿಸುವ ರೀತಿ ಇರ್ಬೋದು, ಕಾರ್ಗಳು ಚಲಿಸುವ ರೀತಿ ಇರ್ಬೋದು, ಮತ್ತು ಶಾರ್ಟ್ ಕಟ್ ಮಾಡೋ ರೀತಿ ಇರ್ಬೋದು, ಹಾಡು ಗೆಲ್ಲೋದ್ರ ಹಿಂದೆ ಇದೆಲ್ಲ ಕಾರಣ ಇದೆ. ನನಗೆ ಗಿರೀಶ್ ಕಾಸರವಳ್ಳಿ ಅಂತ ನಿರ್ದೇಶಕರು ಈ ಹಾಡನ್ನು ಮೆಚ್ಕೊಂಡು ಒಂದು ಮಾತು ಹೇಳಿದರು ಅವರು. ಈಗಿನ ಕಾಲದ ಹುಡುಗಿಯರಿಗೆ ಮನ್ಮಥ ಅಂದರೆ ಅವನು ಬಿಲ್ಲು ಬಾಣ ಇಟ್ಕೊಂಡಿರೋ, ಹೂವಿನ ಬಾಣ ಇಟ್ಕೊಂಡಿರೋ ಮನ್ಮಥ ಅಲ್ಲ ಅವನು. ಅವನು ಯಾರೋ ಸೂಪರ್ ಮ್ಯಾನು, ಸ್ಪೈಡರ್ ಮ್ಯಾನು, ಈ ಥರದನ್ನ ಯಾರೋ ಮನ್ಮಥ. ಸೊ ಇದರಲ್ಲಿ ಅವ್ರು ಪ್ರತಿ ಸಲ ಅವಳು ಯಾರ್ಯವನು ಈ ಮನ್ಮಥನು ಅನ್ನುವಾಗ ಈ ಥರದ ಆಧುನಿಕ ಕ್ಯಾರೆಕ್ಟರ್ಗಳನ್ನು ಸಿನಿಮಾ ಬಿಲ್ಡ್ ಮಾಡ್ತಾ ಹೋಗಿದೆ. ಅಂದರೆ ಅದು ಹೊಸ ಪೀಳಿಗೆ ತುಡಿತವನ್ನು ಚೆನ್ನಾಗಿ ಕ್ಯಾಚ್ ಮಾಡಿದೆ, ಗೆಲ್ಲೋದಕ್ಕೆ ಇದೊಂದು ಕಾರಣ ಅಂತೇಳಿ ಕಾಸರವಳ್ಳಿ ಅಂತ ನಿರ್ದೇಶಕರು ಹೇಳಿದಂಥ ಮಾತದು. ಅದರಲ್ಲಿ ನಿಂಬೆಹಣ್ಣಿನಂಥ ಹುಡುಗಿ ಬಂತು ನೋಡು ಬಹಳ ಪ್ರಸಿದ್ಧವಾದಂಥ ಹಾಡು ಇದು. ಹಂಸಲೇಖ ಮಾಡಿದ, ಅವ್ರ ರಂಗಭೂಮಿಯಿಂದ ಮಾಡಿದಂಥ ಪ್ರಯೋಗಗಳು ಈ ಪೆಡ್ಡೆ ಹುಡುಗರು ಮಾಡೋ ಮಾತುಗಳಿರುತ್ತಲ್ಲ, ಅದನ್ನು ನೀವು ಒಂದು ಚಿತ್ರಗೀತೆಯ ಚೌಕಟ್ಟಿಗೆ ತಂದರೆ ಏನಾಗುತ್ತೆ ಅಂತ ಮುಂದೆ ಹಂಸಲೇಖ ಇಂಥ ಪ್ರಯೋಗಗಳನ್ನು ಬಹಳ ಮಾಡಿದ್ದಾರೆ. ಮತ್ತು ಅದೊಂದು ಟ್ರೆಂಡ್ ಕೂಡ ಕ್ರಿಯೇಟ್ ಆಗೋಯ್ತು ಈ ಸಿನಿಮಾದಿಂದ. ನೋಡಮ್ಮ ಹುಡುಗಿ ಕೇಳಮ್ಮ ಸರಿಯಾಗಿ, ಅದು ಅವರ ಲಾವಣಿ ಎಕ್ಸ್ಪೀರಿಯನ್ಸಿಂದ ಬಂದಿದ್ದದು. ಇಡೀ ಸಿನಿಮಾದಲ್ಲಿ ಒಂದು ಕತೆ ಇದೆ, ಕಥೆಯ ಒಂದು ಲಾವಣಿ ಇದೆ, ಲಾವಣಿ ಹುಟ್ಟೋದೇ ಹಾಗೆ ಅದು. ಅದರಲ್ಲಿ ಹಂಸಲೇಖ ಅವರಿಗೆ ಈಗಲೂ ನೀವು ಪ್ರೇಮಲೋಕದಲ್ಲಿ ನಿಮ್ಗೆ ಇಷ್ಟವಾದ ಹಾಡು ಯಾವುದು ಅಂತಂದರೆ ಚೆಲುವೆ ಒಂದ ಕೇಳ್ತೀನಿ ಅವರು ಯಾವತ್ತೂ ಹೇಳೋದು. ಅದರ ಟ್ಯೂನ್ ಕೂಡ ಬಹಳ ಅದ್ಭುತವಾಗಿದೆ. ಯೇಸುದಾಸು ಹಂಸಲೇಖ ಅವ್ರ ಜೊತೆಗೆ ಮಾತನಾಡುವಾಗ ಶುದ್ಧ ಧನ್ಯಾಸಿಯಲ್ಲಿ ಒಂದು ಟ್ಯೂನ್ ಕೊಡ್ರಿ ನನಗೆ ಹೇಳಿದರು. ಮತ್ತು ಯೇಸುದಾಸನ್ ಕನ್ನಡದಲ್ಲಿ ಬಹಳ ಚೆನ್ನಾಗಿ ಬಳಸ್ಕೊಂಡರು ravichandran. ಹಾಗಾಗಿ ಪ್ರೇಮಲೋಕದಿಂದ ಬಂದ, ಅಲ್ಲಿಂದ ಬಂದಿದ್ದು ಇದು. ನನ್ನ ನಿನ್ನ ಪ್ರೇಮಗೀತೆ ಚಿನ್ನ ಒಂದು ಆಲ್ಬಮಿಂದ ಬಂದಿದ್ದಿದ್ದು. ಗಂಗು ಬೈಕು ಕಲಿಸಿಕೊಡು ನಂಗು ಒಂಚೂರು ಡಬಲ್ ಮೀನಿಂಗ್. ಅದರ ಹಂಸಲೇಖ ಹೇಳುವಾಗೆ ಸಾಹಿತ್ಯದಲ್ಲಿ ನಿಮ್ಗೆ ಒಂಚೂರು ಡಬಲ್ ಮೀನಿಂಗ್ ಅನ್ನಿಸ್ಬೋದು, ನಿಮ್ಗೆ ಪಿಕ್ಚರೈಸೇಷನ್ ನೋಡಿದ್ರೆ ನಿಮ್ಗೆ ಎಲ್ಲೂ ಡಬಲ್ ಮೀನಿಂಗ್ ಅನಿಸಲ್ಲ. ಅದು ಅದು ಮಚ್ ಇಂಪ್ರೂವೈಸ್ಡ್ ವರ್ಷನ್ ನಿಮಗೆ ತೆರೆ ಮೇಲೆ ಕಾಣ್ತಾ ಇರೋದು ಅಂಥೇಳಿ. ಒಟ್ಟು ಒಂದು ದೃಶ್ಯ ಕಾವ್ಯ ಪ್ರೇಮಲೋಕ ಅಂತ ಹೇಳುವುದೇ ಒಂದು ದೃಶ್ಯ ಕಾವ್ಯ. ಅದು ಆ ಕಾಲಕ್ಕೆ ಹತ್ತು ಲಕ್ಷ ಕ್ಯಾಸೆಟ್ಗಳು ಸೇಲಾಗಿ ದಾಖಲೆ ಆಗಿದ್ದಂಥದ್ದು. ಪ್ರೇಮಲೋಕದ ಗೆಲುವು ನಿಮಗೆ ಗೊತ್ತಿದೆ, ಅದು ಒಂದು ಎರಡನೇ ವಾರದಲ್ಲಿ ಆಗಿದ್ದಲ್ಲ, ಮೂರನೇ ವಾರದಲ್ಲಿ ಪ್ರೇಮಲೋಕ ಗೆದ್ದಿದ್ದದು. ಮೂರನೇ ವಾರದಿಂದ ಅದು ಅದಕ್ಕೆ ಸಿಕ್ಕ ಆಡಿಯನ್ಸ್ ಕೂಡ ಹಂಸಲೇಖ ಗುರುತಿಸುವ ಹಾಗೆ ಮೊಟ್ಟ ಮೊದಲನೇ ಬಾರಿಗೆ ಬ್ರಿಗೇಡ್ ರೋಡ್ನಲ್ಲಿ, ಎಮ್ ಜಿ ರೋಡ್ನಲ್ಲಿ, ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ ಕನ್ನಡ ಹಾಡುಗಳು ಕೇಳೋಕೆ ಸಾಧ್ಯ ಆಗಿದ್ದು ಹಂಸಲೇ ಪ್ರೇಮಲೋಕ ಚಿತ್ರದಿಂದ.
ವಿಮಾನದಲ್ಲಿ ಕನ್ನಡ ಹಾಡು ಅಂತ ಬಂದಿದ್ದು ಪ್ರೇಮಲೋಕ ಚಿತ್ರದ ಗೀತೆಯಿಂದ. ಅಂದರೆ ಕನ್ನಡ ಸಿನಿಮಾದ ಬ್ಯಾರಿಯರನ್ನು ಹಂಸಲೇಖ ಮುರಿದ್ರು. ಅದು ಬೇರೆ ಬೇರೆ ಇದುವರೆಗೂ ಯಾವ ಕ್ಷೇತ್ರವನ್ನು ಕನ್ನಡ ಚಿತ್ರಗೀತೆಗಳು ಪ್ರವೇಶ ಮಾಡಿರಲಿಲ್ವೋ ಅಲ್ಲಿ ಚಿತ್ರ ಪ್ರವೇಶ ಮಾಡೋದಕ್ಕೆ ಸಾಧ್ಯ ಆಯಿತು. ಇದು ಹಂಸಲೇಖ ಅವರ ಬಹಳ ದೊಡ್ಡ ಯಶಸ್ಸು. ಈ ಯಶಸ್ಸು ಮುಂದೆ ಎಲ್ಲಿ ಕರ್ಕೊಂಡು ಹೋಯಿತು ಅನ್ನೋದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ.